ಇನ್ನು ನಟ ರಿಷಬ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ನಟ ಮತ್ತು ಗಾಯಕನಾಗಿ ಕೂಡ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ಈ ರೀತಿ ಆ, ಬಂದಿರೋದು ಒಂದು ರೀತಿ ಶಾಕಿಂಗ್ ವಿಚಾರ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಸಾವು ನೋವುಗಳು ಸಂಭವಿಸ್ತಿದೆ. ಒಂದು ಕಡೆ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾಗಿದೆ, ಮತ್ತೊಂದು ಕಡೆ ಕ್ಯಾನ್ಸರ್ನಿಂದ ಬಳಲ್ತಾ ಸಾವನ್ನಪ್ಪಿರೋದು, ಮತ್ತೊಂದು ಕಡೆ ಹೃದಯಾಘಾತಕ್ಕೆ ಒಳಗಾಗಿರೋದು. ಇದೇ ದಾಲ್ ಸಾಲಿನಲ್ಲಿ ರಿಷಬ್ ಟಂಡನ್ ಅವರು ಆಶಿಕ್ ಒನ್, ಆಶಿಕ್ ಟು ಅಲ್ಲಿ ಮತ್ತು ಹಮ್ ಆಪ್ಕೆ ಕೋನ್, ಆ, ಮಿಲ್ತೆ ಹಿ ರಿಶ್ತಾ ಎಂಬ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದಂಥ ಮತ್ತು ಹಾಡನ್ನು ಕೂಡ ಸಾಕಷ್ಟು ಹಾಡಿ ಇತ್ತೀಚೆಗೆ ಆಲ್ಬಮ್ ಸಾಂಗ್ಗಳಲ್ಲೂ ಕೂಡ ಒಳ್ಳೆ ಹೆಸರು ಮಾಡಬೇಕು ಎಂಬ ರೀತಿಯಲ್ಲಿ ಹೋರಾಟವನ್ನು ಮಾಡ್ತಿದ್ದಂಥ ಅದ್ಭುತವಾದ ನಟ ರಿಷಬ್ ಟಂಡನ್ ಅವರು ತೀವ್ರ ಹೃದಯಾಘಾತವಾಗಿ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿನಲ್ಲಿ ಎದೆನೋವು ಕಾಣಿಸಿಕೊಂಡಿದೆ. ಹತ್ತಿರದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿರುವಷ್ಟೇ ದಾರಿ ಮಧ್ಯೆಯೇ ಕೊನೆಯುಸಿರೆಳೆದಿದ್ದಾರೆ. ಕೇವಲ ಮೂವತ್ತೆರಡನೇ ವಯಸ್ಸಿಗೆ ಕೊನೆಯುಸಿರೆಳೆದಿದ್ದಾರೆ. ಕೇವಲ ಇತ್ತೀಚೆಗೆ ತಾನೇ ಮದುವೆಯಾಗಿ ಆರು ತಿಂಗಳ ಹಿಂದೆ ತಾನೇ ಅವ್ರದ್ದು ಮದುವೆಯೂ ಸಹ ಆಗಿತ್ತು. ಆರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಆರು ತಿಂಗಳಲ್ಲಿ ರಿಷಬ್ ಟಂಡನ್ ಅವರು ಇದೀಗ ಕೊನೆಯುಸಿರೆಳೆದಿರೋದು ನಿಜಕ್ಕೂ ಬಾಲಿವುಡ್ಡಲ್ಲಿ ತುಂಬಲಾರದ ನಷ್ಟ ಉಂಟಾಗಿದೆ. ಸದ್ಯ ಮುಂಬೈನಲ್ಲಿ ಇವರ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು.